ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಲೋಕಸಭಾದ ಸಮೀಕ್ಷೆ ತಗೊಂಡು ಬಂದನ ಕಡಕ ಜವಾರಿ ಕಾಕಾ ಚಿಕ್ಕೋಡಿ ಅಖಾಡ ಕೇಳ್ದಾನ ನೋಡ್ರಿ. ಏನ ಕಾಕಾ ಚಿಕ್ಕೋಡಿ ರಣರಂಗ, ಅಲ್ಲಿ ಹಾಲು ಮತ ಸಮಾಜಕ್ಕೆ ಟಿಕೆಟ್ ಕೊಡಬೇಕಂತ ಹೇಳಿ ತರಾತುರಿಯಲ್ಲಿ ಒಂದು ನಿರ್ಧಾರ ಆಗಿತ್ತು ಹೈಕಮಾಂಡದು. ಆದರೆ ಗೆಲುವಿನ ಕುದುರೆ ಕಾಂಗ್ರೆಸ್ ಪಕ್ಷಕ್ಕೆ ಬೇಕೆನಿಸಿದಾಗ ಅದೇ ಬದಲಾವಣೆಗಳು ಕ್ಷಣ ಕ್ಷಣಕ್ಕೆ ಆಗತಾವ. ಈಗ ಅಲ್ಲಿ ಅಖಾಡಕ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಬಂದ ತಕ್ಷಣ 2 ಲಕ್ಷದಿಂದ 3 ಲಕ್ಷ ಲೀಡ್ ಹೋಗೋ ತಯಾರಿ ನಡೆದೈತ್ರಿ. ಈಗ ಅಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಇನ್ನೂ ನಾಮಪತ್ರ ಸಲ್ಲಿಸಿಲ್ಲ, ನಾಮಪತ್ರ ಘೋಷಣೆ ಬಿ ಫಾರ್ಮ್ ಕೊಟ್ಟಿಲ್ಲ. ಆದರೆ ಈಗಾಗಲೇ ಜನ ಮಾತಾಡಕತ್ತಾರ ಪ್ರಿಯಾಂಕಾ ಜಾರಕಿಹೊಳಿ ಲೋಕಸಭಾ ಪ್ರವೇಶ, ಇನ್ನು ಅಲ್ಲಿ ಆಯ್ಕೆ ಖಚಿತ, ಇನ್ನು ಬೆಟ್ಟಿಂಗ್ ಆಡಕತ್ತಾರ. ಪ್ರಿಯಾಂಕಾ ಜಾರಕಿಹೊಳಿಗೆ ಯಾಕಷ್ಟು ಪ್ರೀತಿ ರೀ? ಯಾಕೆ ಸತೀಶ್ ಜಾರಕಿಹೊಳಿಯ ಒಂದು ರಣತಂತ್ರ ಇನ್ನು ಚಿಕ್ಕೋಡಿ ಅಖಾಡಕ? ಇನ್ನು ಇದೇ ಜಾರಕಿಹೊಳಿ ಮನೆತನದ ಮೊಟ್ಟ ಮೊದಲನೆಯ ಮಹಿಳೆ ಇವತ್ತು ಭಾರತ ದೇಶದ ಲೋಕಸಭಾ ಚುನಾವಣೆಯಲ್ಲಿ ಪಾದಾರ್ಪಣೆ ಮಾಡ್ಯಾಳಂದ್ರ ಇನ್ನು ನೇರವಾಗಿ ಲೋಕಸಭಾ ಪ್ರವೇಶ ಮಾಡ್ತಾಳ. ಅವಳೇ ಸಮಾಜ ಸೇವೆಯಿಂದ ಬಂದಂಥ, ತನ್ನ ತಂದೆಯ ಪ್ರೇರಣೆಯೊಂದಿಗೆ ಬಂದಂಥ ಈ ಸಣ್ಣ ವಯಸ್ಸಿನ ಹುಡುಗಿ, ಅಪಾರ ಅನುಭವ ಪಡೆದಂಥ ಪ್ರಿಯಾಂಕಾ ಜಾರಕಿಹೊಳಿ ನೇರವಾಗಿ ಲೋಕಸಭಾಕ ಹೊಂಟಾಳ. ಹಂಗಾದ್ರೆ ಇನ್ನು ಚಿಕ್ಕೋಡಿ ಲೋಕಸಭಾ ಭಾರತ ನೋಡ್ತೈತಿ. ಅಣ್ಣಾ ಸಾಹೇಬ ಜೊಲ್ಲೆ ಅವರಿಗೆ ಭಾರತೀಯ ಜನತಾ ಪಕ್ಷ ಟಿಕೆಟ್ ಕೊಟ್ಟೈತ್ರಿ. ಇನ್ನು ಅಲ್ಲಿ ರಮೇಶ್ ಕತ್ತಿ ಅವರಿಗೆ ಟಿಕೆಟ್ ವಂಚಿತ ಆಗೈತಿ. ಇನ್ನು ರಮೇಶ್ ಕತ್ತಿ ಯಾವ ರಣರಂಗ ಹೆಣಿತಾರ, ಅವ್ರು ತಮ್ಮ ಅಭಿಮಾನಿಗಳ ಮೀಟಿಂಗ್ ಕರಿತಾನಂದಾರ. ನನ್ನ ಮತದಾರರು ಏನು ಹೇಳ್ತಾರ, ನನ್ನ ನಾಯಕರು ಏನು ಹೇಳ್ತಾರ, ನನ್ನ ಅಭಿಮಾನಿಗಳು ಏನು ಹೇಳ್ತಾರ. ಇನ್ನು ರಮೇಶ್ ಕತ್ತಿಯವರ ನಡೆ ಯಾವ ಕಡೆ? ಲೋಕಸಭೆ ಕಡೆನೋ ಏನು ಕಾಂಗ್ರೆಸ್ ಕಡೆನೋ ಇನ್ನು ಕಾದ ನೋಡಬೇಕು. ಇನ್ನು ರಮೇಶ್ ಕತ್ತಿ ಅವರನ್ನು ಸಂಪರ್ಕ ಮಾಡಿದಾಗ ಇನ್ನೂವರೆಗೆ ನಮಗೆ ಸಂಪರ್ಕ ಸಾಧನೆ ಸ್ಥಗಿತ ಆಗಾಕತ್ತೈತಿ. ಯಾವಾಗ ರಮೇಶ್ ಕತ್ತಿ ಅವರ ಜೊತೆ ನೇರ ನೇರ ಮಾತುಕತೆ ಮಾಡ್ತೀವಿ, ರಮೇಶ್ ಕತ್ತಿ ಏನ ಭಾರತೀಯ ಜನತಾ ಪಕ್ಷದಲ್ಲಿ ಉಳಿತಾರೋ ಏನು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಾರೋ, ಇನ್ನು ತೀರ್ಮಾನ ಇನ್ನು ರಮೇಶ್ ಕತ್ತಿಯವರ ತೀರ್ಮಾನ ಏನು ಘೋಷಣೆ ಆಗಬೇಕು. ಸಹಕಾರಿ ರಂಗದಿಂದ ಬಂದಂಥ ರಮೇಶ್ ಕತ್ತಿ ಸೋಮಕೊಂಡುವ ಜಾಯಮಾನದ ವ್ಯಕ್ತಿಯಲ್ಲ. ಸಹಕಾರಿ ರಂಗದಿಂದ ಬಂದೇನಿ, ನಮ್ಮಪ್ಪ MLA ಇದ್ದ, ನಮ್ಮ ಅಣ್ಣ MLA ಮಂತ್ರಿ ಇದ್ದ, ನಾನು MP ಆಗಿದ್ದೀನಿ, ಇನ್ನೊಮ್ಮೆ ಯಾಕೆ MP ಆಗಬಾರ್ದ ಅನ್ನೋದು ಮೀಶಿ ತಿರ್ಕೋತ ಹೇಳಾಕತಾನ ರಮೇಶ್ ಕತ್ತಿ. ಇನ್ನು ಎಲ್ಲರ ನಡೆ ರಮೇಶ್ ಕತ್ತಿಯತ್ತ. ಆದರೆ ಅನೌನ್ಸ್ ಆಗೋದು ಈಗಾಗಲೇ ಮುಂಚೂಣಿಯಲ್ಲಿ 99% ಪ್ರಿಯಾಂಕಾ ಜಾರಕಿಹೊಳಿ ಅನೌನ್ಸ್ ಆಗೈತಿ. ಇನ್ನು ಬೆಳಗಾವಿಯ ರಣಕಳೆ ಏನಾಗತೈತಿ ಇನ್ನು ಕಾದು ನೋಡ್ಬೇಕಲ್ರಿ. ಭಾರತೀಯ ಜನತಾ ಪಕ್ಷದಿಂದ ಅಲ್ಲಿ ಅಭ್ಯರ್ಥಿ ಸಿಗುವಾರ್ರಿ. ಯಾಕಂದ್ರೆ ಅಲ್ಲಿ ಒಂದು ಹುಲಿ ನಿಂತೈತ್ರಿ ಮೃಣಾಲ್ ಹೆಬ್ಬಾಳ್ಕರ್. ಅಲ್ಲಿ ಅಕ್ಕ ಎಂಥದ ಒಂದು ರಣರಂಗ ತಯಾರು ಮಾಡ್ಯಾಳ. ಎಲ್ಲಿ ಆಕೆ ಕೈ ಹಾಕತಾಳ ಅಲ್ಲಿ ಸಕ್ಸಸ್, ಎಲ್ಲಿ ಆಕೆ ಕಾಲಿಡ್ತಾಳ ಅಲ್ಲಿ ಸಕ್ಸಸ್. ಇದೆಂಥ ಅದ್ಭುತ ಅಂತೀರಿ ನೀವು? ಅಂಥ ಮಾಯಾ ಜಾಲನ ಐತಿ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಡೆ. ಹೆಬ್ಬಾಳ್ಕರ್ ಯಾವಾಗಲೂ ಮತದಾರರನ್ನ ಒಲಿಸಿಕೊಂಡು ಮತದಾರರ ಕಷ್ಟ ಸುಖ ನಿವಾರಣೆ ಮಾಡುವಲ್ಲಿ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಎತ್ತಿದ ಕೈ. ಈ ಮೃಣಾಲ್ ಹೆಬ್ಬಾಳ್ಕರನ್ನು ಸೋಲ್ಸೋ ಸಲುವಾಗಿ ಯಾವ ರಣತಂತ್ರಗಳನ್ನ ಹೆಣೆಯತಾರ ಇಲ್ಲಿಯ ಹಿರಿಯ ರಾಜಕಾರಣಿಗಳು. ಜಗದೀಶ್ ಶೆಟ್ಟರ್ ಫೈನಲ್ ಟಿಕೆಟ್ ಅಂದ ತಕ್ಷಣ ಮತ್ತೆ ಜಗದೀಶ್ ಶೆಟ್ಟರ್ ಬ್ಯಾಡ ಅಂತಾರ. ಜಗದೀಶ್ ಶೆಟ್ಟರ್ ಒಂದು ಮುಸ್ತದಿ ಹಿರಿಯ ರಾಜಕಾರಣಿ. ಜಗದೀಶ್ ಶೆಟ್ಟರ್ ಅವ್ರ ನಿತ್ರ ಇಲ್ಲಿ ಬರುವುದು ಬ್ಯಾಡ ಅಂತಾರ್ರಿ. ಜಗದೀಶ್ ಶೆಟ್ಟರ್ ಅಂತ ಕಾಂಟ್ರವರ್ಸಿ ಮನುಷ್ಯ ಅಲ್ಲ, ವಿವಾದಾಸ್ಪದ ವ್ಯಕ್ತಿ ಅಲ್ಲ. ಜಗದೀಶ್ ಶೆಟ್ಟರ್ ಅಪಾರವಾದ ಕೊಡುಗೆ ಕೊಟ್ಟಂತ ಕರ್ನಾಟಕ ರಾಜ್ಯಕ್ಕೆ, ಇಲ್ಲಿಯ ಸೊಸೆ ಮಾಡಿಕೊಂಡು ಬೆಳಗಾವಿಯ ನಂಟನ್ನು ಬೆಳೆಸಿಕೊಂಡಂತ ಜಗದೀಶ್ ಶೆಟ್ಟರ್ ಅಖಾಡ ಕೇಳಿದ್ರ ಇಲ್ಲಿ ರಣರಂಗ ಆಗತೈತಿ. ಯಾಕಂದ್ರೆ ಹಿರಿಯ ರಾಜಕಾರಣಿ, ಮುಖ್ಯಮಂತ್ರಿಯ ಅನುಭವ, ಬೃಹತ್ ಕೈಗಾರಿಕಾ ಮಂತ್ರಿ, ಕಂದಾಯ ಮಂತ್ರಿ, ಸಭಾಪತಿ, ಶಾಸಕ, ವಿರೋಧ ಪಕ್ಷದ ನಾಯಕ, ಅನೇಕ ಅಧಿಕಾರಗಳನ್ನು ಅನುಭವವನ್ನು ತೆಗೆದುಕೊಂಡಂಥ ಜಗದೀಶ್ ಶೆಟ್ಟರ್ ಮೃಣಾಲ್ ಹೆಬ್ಬಾಳ್ಕರ್ಗೆ ಸಮಬಲ ಹೋರಾಟದ ವ್ಯಕ್ತಿಯೇ. ನಿಮಗೆ ಗೊತ್ತಾಕೈತಿ. ಹಂಗಾದ್ರೆ ನನ್ನ ಕಮೆಂಟ್ ಬಾಕ್ಸಿನಾಗ ನಿಮ್ಮ ಅನಿಸಿಕೆಗಳನ್ನ ಹಾಕ್ರಿ. ಚಿಕ್ಕೋಡಿದು ಅನೌನ್ಸ್ ಆಗೈತಿ, ಟಿಕೆಟ್ ಫೈನಲ್ ಆಗೈತಿ, ಗೆಲುವು ಖಚಿತ ಆಗೈತಿ. ಇನ್ನು ರಮೇಶ್ ಕತ್ತಿ ನಡೆ ಮಾತ್ರ ಇನ್ನು ನೋಡಾಕತೈತಿ ಜನ. ಇನ್ನು ಬೆಳಗಾವಿಯ ಸಚಿತ್ರ ಪ್ರಮುಖ ಮಾಹಿತಿಯೊಂದಿಗೆ ಮತ್ತೊಂದು ಖಡಕ್ ಸುದ್ದಿಯೊಂಗ ಬರ್ತೀನಿ. Number 1 YouTube channel, number 1 ಖಡಕ್ ಜವಾರಿ ಕಾಕಂದ ಬಟನ್ ಹೊಡಿತೀರಿ, ಬಟನ್ ಹೊಡೆದ ಅನಿಸಿಕೆ ಹಾಕ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ. ಹೆಂಗೆ ಬಟನ್ ಹೊಡಿತೀರಿ ಹಂಗಂಗೆ ಸುದ್ದಿ ಬರ್ತಾವೆ. ಚುನಾವಣಾ ಗರಮಕ್ಕಾವ್ ಕಾಕಾನ ಸುದ್ದಿ ನೋಡಕ್ಕೆ ಹಾಕೋತ ಕೂತೀರಿ. ನಿಮ್ಮದು ಶಕ್ತಿ ನನಗೆ ಬರ್ಬೇಕಾದ್ರೆ ನೀವು ಬಟನ್ ಹೊಡ್ಕೋತ ಹೋದ್ರೆ ಅಂದ್ರೆ ನನಗೆ ಶಕ್ತಿ ಬರೋದು. ಹಂಗಾದ್ರೆ ಮತ್ತೊಂದು ಸುದ್ದಿ ಹಂಗೆ ಬರಲ್ರಿ. ನಮಸ್ಕಾರ.